Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 13ನೇ ಪಾಯಿಂಟ್ನ ಇವತ್ತಿನ ಶೋಧ ಕಾರ್ಯಾಚರಣೆ ಮುಗಿದಿದೆ. ಪಾಯಿಂಟ್ ನಂಬರ್ 13ರಲ್ಲೂ ಕೂಡ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ, ಅಸ್ಥಿಪಂಜರದ ಕುರುಹು ಸಿಕ್ಕಿಲ್ಲ, ಅಲ್ಲಿ ಅಸ್ಥಿಪಂಜರವೂ ಕೂಡ ಸಿಕ್ಕಿಲ್ಲ. ದೂರುದಾರ ಯಾವ ಜಾಗದಲ್ಲಿ ಅಗೆಯಿರಿ ಅಂತ ಹೇಳಿ ತೋರಿಸಿದ್ನೋ ಆ ಜಾಗದಲ್ಲಂತೂ ಏನಂದ್ರೆ ಏನೂ ಸಿಕ್ಕಿಲ್ಲ. ಅಲ್ಲಿ ಯಾವುದೇ ಅವಶೇಷ ಸುಮಾರು 18 ಅಡಿ ಅಗೆದಿರೋದು, 6 ಅಡಿಯಲ್ಲ, 3 ಅಡಿಯಲ್ಲ, 10 ಅಡಿಯಲ್ಲ, 18 ಅಡಿವರೆಗೂ ಕೂಡ ಅಲ್ಲಿ ಅಗೆದರು ಅಲ್ಲಿ ಯಾವ ಕುರುಹು ಕೂಡ ಸಿಕ್ಕಿಲ್ಲ, ಯಾವುದೇ ರೀತಿ ಮೂಳೆ ಸಿಕ್ಕಿಲ್ಲ ಅಲ್ಲಿ. ಮತ್ತೆ ಹಿಟಾಚಿ ಮೂಲಕನೇ ಗುಂಡಿ ಮುಚ್ಚಿದ್ದಾರೆ ಸಿಬ್ಬಂದಿ. ಏನು ಸಿಗದೇ ಇದ್ದ ಮೇಲೆ ಸಿಬ್ಬಂದಿ ಅಲ್ಲಿ ಏನು ಮಾಡ್ತಾರೆ, ಎಲ್ಲ ಕಾರ್ಯಾಚರಣೆ ಆದಮೇಲೆ ಯಥಾಸ್ಥಿತಿಗೆ ತರಬೇಕಲ್ಲ, ಅದನ್ನು ಮೊದಲು ಹೇಗಿತ್ತು ಹಾಗೆ ಮಾಡಬೇಕಲ್ಲ. ಇದ್ದ ಬದ್ದ ಮಣ್ಣನ್ನೆಲ್ಲ ಮತ್ತೆ 18 ಅಡಿ ಅಗದರೂ ಸಿಗದೇ ಇದ್ದಾಗ ಆ ಮಣ್ಣನ್ನು ಮತ್ತೆ ಆ ಗುಂಡಿಗೆ ಸುರಿದು ಆ ಗುಂಡಿಯನ್ನು ಮುಚ್ಚಾಕಿದ್ದಾರೆ. ಗುಂಡಿ ಮುಚ್ಚಿ ಮಹಜರ ನಡೆಸಿ ಈ ಕಾರ್ಯಾಚರಣೆ ಅಂತ್ಯವಾಗಿದೆ. ಪಾಯಿಂಟ್ ನಂಬರ್ 13ರಲ್ಲಿ ಹಾಗಾದರೆ ಕಾರ್ಯಾಚರಣೆ ನಿಂತು ಹೋಯ್ತಾ, ನಡೆಯಲ್ವಾ ಅಂತ ನೋಡಿದ್ರೆ ನಾಳೆನೂ ನಡೆಯುತ್ತಂತೆ ಇದೇ 13ರಲ್ಲಿ ಶೋಧ ಕಾರ್ಯ. ಮತ್ತೆ ಅದೇ ಜಾಗ ನೀವು ಅಗಿಬೇಕು, ಅಲ್ಲೇ ಅಗಿಯಬೇಕು ನೀವು ಅಂತ ಹೇಳಿ ದೂರುದಾರ ಪಟ್ಟು ಹಿಡಿತಾ ಇದ್ದಾನೆ ಅಂತ. ಇವತ್ತಿಗೆ 18 ಅಡಿ ಅಗದ್ವಪ್ಪ, ಏನೂ ಸಿಕ್ಕಿಲ್ಲ ಇಲ್ಲಿ, ಅದಕ್ಕೆ ನಾವು ಮುಚ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನೀವು ಇನ್ನೂ ಅಗಿಬೇಕಲ್ಲಿ, ನೀವು 18 ಅಡಿ ಅಗಿದಿರೋದು ಸಾಲದು, ಇನ್ನೂ ಅಗೆಯರಿ, ಅಲ್ಲಿ ಇದೆ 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 ಅಂತಾನೆ ಪಟ್ಟು ಹಿಡಿತಾ ಇದ್ದಾನೆ ದೂರುದಾರ. ನಾಳೆ ಮತ್ತೆ ಶೋಧ ಕಾರ್ಯವನ್ನು SIT ಅಧಿಕಾರಿಗಳು ಮುಂದುವರೆಸಲಿದ್ದಾರೆ. ಈಗ ಅಗೆದಿರುವ ಜಾಗದ ಅಕ್ಕಪಕ್ಕದಲ್ಲೇ, ಆಯ್ತು ಸ್ವಾಮಿ ಅಲ್ಲಿ ಹೇಳಿದೆ ನಾನು, ನೀವೇನೋ ಅಗದಿದ್ದೀರಿ ಸಿಕ್ಕಿಲ್ಲ ಸರಿ, ಎಲ್ಲೋ ಆ ಕಡೆ ಈ ಕಡೆ ಹೂತಿರ್ತೀನಿ ಸ್ವಾಮಿ ನಾನು, ಅದೇ ಎಕ್ಸಾಕ್ಟ್ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಹೂತಿದಂತೂ ನಿಜ, ನೀವು ಅಕ್ಕಪಕ್ಕದಲ್ಲಿ ಇಲ್ಲೇ ಎಲ್ಲೋದು ಅಗದ್ರೆ ಸಿಕ್ಕೇ ಸಿಗುತ್ತೆ ಅದು. ಈ ಜಾಗದಲ್ಲಿ ಸಿಕ್ಕಲಿಲ್ವಾ, ಸ್ವಲ್ಪ ಆ ಕಡೆ 2 ಅಡಿ 3 ಅಡಿ 4 ಅಡಿ 5 ಅಡಿ ಈ ಕಡೆ ಬಂದು ನೀವೆಲ್ಲಾದರೂ ಅಗದು ನೋಡಿ ಸಿಗುತ್ತೆ ಅಲ್ಲಿ ಅಂತ ಹೇಳಿ ದೂರುದಾರ ಮನವಿ ಮಾಡ್ಕೊಳ್ತಾ ಇದ್ದಾನೆ. ಈ ಜಾಗದಲ್ಲಿ ಕಳೇಬರ ಇದೆ, ಅಗಿಯಲೇಬೇಕು ಅಂತ ಹೇಳಿ ದೂರುದಾರ ಪಟ್ಟು ಹಿಡಿದಿದ್ದಾನೆ. ನಾಳೆ ಸ್ಪಾಟ್ ನಂಬರ್ 13ರಲ್ಲಿ ಶೋಧ ಕಾರ್ಯ ಮತ್ತೆ ಮುಂದುವರಿತಾ ಇದೆ. ಪಾಯಿಂಟ್ ನಂಬರ್ 13ರಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನು SIT already ಹಾಕಿದೆ.